ಇನ್ನೊಂದು ಹೈಲೈಟ್ ಆಗಿದೆ.
ಸರ್, ನಿನ್ನೆ ಸ್ಟೇಜ್ ಮೇಲೆ ಎತ್ತಿ ಕುಣಿದಾಡಿದ್ರೆ
ಏ ಆಗಿದಮ್ಮ.
ಅದೊಂದು ಹೈಲೈಟ್ ಆಗಿದೆ ನಿನ್ನೆ ವಿಡಿಯೋ. ಎಲ್ಲರೂ ತಮ್ಮಂದಿರೆಲ್ಲ ಸೇರಿ ಹೆಗ್ಲು ಕೊಟ್ರಿ, ಅದ್ರ ಬಗ್ಗೆ ಒಂದೇ ಒಂದು.
ಅದು ಇಲ್ಲ, ಬಹಳಷ್ಟು ಪ್ಲಾನಿಂಗ್. ಅದಕ್ಕೆ ಮೇನು ಧನು, ಆಮೇಲೆ ಅಭಿ, ಅಭಿನು ಧನು ಇವರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಕ್ಯಾರವ್ಯಾನ್ ಅಲ್ಲಿ. ಆಮೇಲೆ ನಾನು ಹೋಗಿದ ತಕ್ಷಣ ಟೈಗರ್ ಟೈಗರ್ ಬನ್ನಿ ಹಿಂಗೆಲ್ಲ ಮಾಡೋಣ ಫಸ್ಟ್, ಇಲ್ಲ ಹುಷಾರಾಗಿರ್ಬೇಕು.
ನೀವು ಯಾರೋ ಅಂತ ಎತ್ತ ಯಾರದು?
ಯಾಕಂದ್ರೆ ಕೆಲವು ಟೈಮಲ್ಲಿ, ಯಾಕಂದ್ರೆ ಅವ್ರಿಗೂ ಇಂಜುರಿ ಆಗಿದೆ, ಲೆಗ್ ಇಂಜುರಿ, ನನಗೂ ಲೆಗ್ ಇಂಜುರಿ ಆಗಿದೆ, ಎಲ್ಲ ಮಿಸ್ ಆಗಿ ಆಮೇಲೆ ಏನೋ ಇಂಜುರಿಗಳಾಗಬಾರ್ದು ಅಂತೇಳಿ ಒಂದಿಷ್ಟೆಲ್ಲ ಪ್ಲಾನಿಂಗ್ ಮಾಡ್ಕೊಂಡು, ಆ ಆಮೇಲೆ ಧನು ಅವರೇ ಫಸ್ಟ್.
ನೀನು ಎತ್ತ ಅಮ್ತಾ ಇದೆಯಾ ಇಲ್ಲಿ? ಬಿಗ್ ಬಾಸ್
ಅದಾದ್ಮೇಲೆ ಎರಡು ಸಲ ಹೇಳಿದ್ರು ಅವ್ರದ್ದು ಬಾಸ್ ಏನು ಮೇನ್ ಇದು ಅಂದ್ರೆ, ನಾನ್ ಮೈಕ್ ಎತ್ಕೊಂಡಿದ ತಕ್ಷಣ ಎಲ್ಲಾರು ಹೋಗಿ ಗಾಡಿಗಳಲ್ಲಿ ಹೋಗಿ ಕುತ್ಕೊಂಡ್ಬಿಡಿ ಅಂತ ಹೇಳಿರ್ತಾರೆ.
ಸಾಕು.
ನಾನು ಅಲ್ಲೇ ಸ್ಟೇಜ್ ಮೇಲೆ ನಿಂತಿದ್ದೆ. ಅವ್ರಿಗೆ ಎಲ್ಲೋ ಒಂದ್ ಕಡೆ ಡೌಟ್ ಆಯ್ತು. ಒಂದ್ಸಲ ಹಿಂಗ್ ಹೇಳಿದ್ರು, ಸರಿ ನಾನು ಅಲ್ಲೇ ಇದ್ದೆ. ಮತ್ತೆ ತಿರ್ಗಾ ಬಂದ್ಬಿಟ್ಟು ಟೈಗರ್ ಹೋಗಿ ಗಾಡಿಲಿ ಕುತ್ಕೊಂಡ್ಬಿಡಿ, ನಾನು ಮಾತಾಡಿದ ತಕ್ಷಣ ಗಾಡಿಗೆ ಬರ್ತೀನಿ. ಕೆಳಗೆ ಹೋದ್ರೆ ಇವ್ರಿಬ್ರು ಯಾರು ಅಭಿನು ಧನು ಅವರು, ಇಲ್ಲ ಇಲ್ಲ ಅಂತ. ನಾನು ಫಸ್ಟ್ ಅಭಿ ನಿಂತ್ಕೊಳ್ಳೋದು, ನಾನು ಹೋಗಿ ಹಿಂದೆ ನಿಂತ್ಕೊಳ್ಳೋದು, ತಿರ್ಗಾ ಧನು ಬಂದು ಹಿಂಗೆ ನನ್ನಿಂದೆ, ತಿರ್ಗಾ ಮತ್ತೆ ಹಿಂಗೆ ಮಾಡ್ತಿದ್ವಿ. ಕರೆಕ್ಟಾಗಿ ಟೈಮ್ ಸಿಕ್ತು, ಓಡೋದ್ರು. ಅಂಡ್ ಧನು ಫಸ್ಟ್ ಹಿಂಗೆ ಎತ್ಕೊಂಡ್ರು, ಬೇಡ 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 ಅಂತಿದ್ರು. ಬಹಳ ಕ್ಯೂಟ್ ಮೂಮೆಂಟ್ ಅದು. ಅಂಡ್ ಅದೆಲ್ಲ ಒಂಥರ ಒಂದು ಒಂದು ಮೆಮೊರಬಲ್ ಫೀಲು. ಬಹಳ ಖುಷಿಯಿಂದ ನಾವೆಲ್ಲ ಮಾಡಿದ್ವಿ ಅದು. ನಮ್ಮ ಇಡೀ ತಂಡಕ್ಕೆ ಯಾರು ಅವ್ರನ್ನ ಹೆಗಲ್ ಮೇಲೆ ಹೊತ್ಕೊಂಡ್ರು, ಅದು ಸುಮ್ಮನೆ ಮಾಡಿಲ್ಲ, ಎಲ್ಲ ಮನ್ಸಾರೆ ಮಾಡಿದ್ವಿ. ತುಂಬಾನೇ ಚೆನ್ನಾಗಿ
ಆಮೇಲೆ ಬೈದ್ರ ನಿಮ್ಮನ್ನ ಹೇಗ್ ಮಾಡಿರ್ತಾರೆ ಸರ್? ದರ್ಶನ್ ಸರ್ ಏನ್ ಹೇಳಿದ್ರು ಆ ಮೂಮೆಂಟ್ ಆದ್ಮೇಲೆ?
ಬೈತಿದ್ರು ಎಲ್ರಿಗೂ ಎಲ್ಲ, ಏ ಮಾಡಬೇಡಿ ಅವೆಲ್ಲ ಏನಕ್ಕೆ ಮಾಡಿದ್ರಿ ಅಂತ.
ಸಾಕು bro.
ಆಮೇಲೆ ಖುಷಿ ಪಟ್ರು ಪಾಪ, ನಮ್ಗೆ ನಿಜ ಖುಷಿ ಪಟ್ರು.
Okay sir, okay, thank.